Good morning childrens. ಇವಾಗ ನಾವು ಪರಿಸರ ಅಧ್ಯಯನದ 14ನೇ ಪಾಠ ಯಾವ್ದದ? sarige sanchar. ಅದ್ರ ಬಗ್ಗೆ ಅಭ್ಯಾಸ ಮಾಡೋಣ. ಅದ್ರಲ್ಲಿ ಒಂದ್ ಪುಟ್ಟದಾದ ಒಂದ್ ಹಾಡು ಕೊಟ್ಟಾರ, ಆ ಹಾಡನ್ನ ಹೇಳೋಣಂತ. ಅಂದ್ರ sarige sanchar ಅಂದ್ರ ಒಂದ್ ಊರಿಂದ ಒಂದ್ ಊರಿಗೆ ಹೋಗ್ಬೇಕಂದ್ರ ನಾವ್ ನಡ್ಕೊಂಡ್ ಹೋಗ್ತೀವೋ, ಸೈಕಲ್ ಮ್ಯಾಗ ಹೋಗ್ತೀವೋ, ಕಾರಲ್ಲಿ ಹೋಗ್ತೀವೋ, ಟ್ರೈನ್ ಅಲ್ಲಿ ಹೋಗ್ತೀವೋ, ಬಸ್ ಅಲ್ಲಿ ಹೋಗ್ತೀವೋ, ಹಡಗಲ್ಲಿ ಹೋಗ್ತೀವೋ ಅನ್ನೋದು sarige sanchar. ಅಂದ್ರ ಒಂದ್ ಊರಿಂದ ಒಂದ್ ಊರಿಗೆ ಹೋಗಕ್ಕ ವೆಹಿಕಲ್ಸ್ ಗಳು, ವಾಹನಗಳು. ಹೌದಾ? ನೀವ್ ಊರಿಗೆ ಹೋದ್ರೇನಿಲ್ಲ? ನೀವ್ ಊರಿಗೆ ಹೋಗ್ಬೇಕಂದ್ರ ಎದ್ರಲ್ಲಿ ಕೂತ್ ಹೋಗ್ತೀರಿ? ಬಸ್ ಅಲ್ಲಿ. ಮತ್ತೆ ಎದ್ರ ಹೋದ್ರಿ? ಟ್ರೈನ್ ಅಲ್ಲಿ ಹೋಗ್ತೀರಿ. ಮತ್ತೆ ನೀವು ಒಂದ್ ಊರಿಗೆ ಈ ಊರಿಂದ ಆ ಊರಿಗೆ ದಾಟ್ಬೇಕಂದ್ರ ನಡು ಮಧ್ಯದಲ್ಲಿ ನದಿ ಇರ್ತದ, ನದಿಯಿಂದ ಹೋಗ್ಬೇಕಾತ. ನದಿಯಲ್ಲಿ ಹೋಗ್ಬೇಕಂದ್ರ ಬಸ್ ಅಲ್ಲಿ ಹೋಗ್ತೀರೇನು? ಇಲ್ಲ. ಎದ್ರಿಂದ ಹೋಗ್ತೀರಿ? ಹಡಗುಯಿಂದ ಹೋಗ್ತೀರಿ. ಆಮೇಲೆ ಇವಾಗ ನಾವ್ ಇಲ್ಲಿ ಸ್ಕೂಲ್ ಇಂದ ನಾವು ಬಸ್ ಸ್ಟ್ಯಾಂಡ್ ಹೋಗ್ಬೇಕಾಗ್ಯದ. ಬಸ್ ಸ್ಟ್ಯಾಂಡ್ ಹೋಗ್ಬೇಕಂದ್ರ ನಮ್ಮ ಬಸ್ ಬರ್ತದೇನು? ಇಲ್ಲಿ ಬರೀ ಊರಿಗೆ ಹೋಗ್ಬೇಕಂದ್ರ ನಾವ್ ಪ್ರತಿ ಸಲ ಬರೀ ಬಸ್ಸಿಗೆ ಹೋಗ್ತೀವಿ, ಬಸ್ಸಿಗೆ ಹೋಗ್ತೀವಿ. ಈಗ ಈ ಸ್ಕೂಲ್ ಇಂದ ನಾವ್ ಬಸ್ ಸ್ಟಾಪಿಗೆ ಹೋಗ್ಬೇಕಾಗ್ತದ, ಹೋಗ್ಬೇಕಾಗ್ಯದ. ಊರಿಗೆ ಹೋಗ್ಬೇಕಂದ್ರ ಬಸ್ ಸ್ಟಾಪಿಗೆ ಹೋಗ್ಬೇಕಾಗ್ಯದ. ಬಸ್ ಸ್ಟಾಪಿಗೆ ಹೋಗ್ಬೇಕಂದ್ರ ನಾವ್ ಎದ್ರಾಗ ಹೋಗ್ತೀವಿ? ಆಟೋ. ಏನ್ ಬಸ್ ಬಂದ್ ಕರ್ಕೊಂಡ್ ಹೋಗ್ತದ ಏನ್ ನಮಗ? ಇಲ್ಲ. ಸ್ವಲ್ಪ ಮಾರ್ಗ ಮಧ್ಯೆ ಮಾರ್ಗ ನಮ್ಗ ಸ್ವಲ್ಪ ಆಗಿರ್ತದ. ಅಂದ್ರ ಅಲ್ಲಿಂದ ಹೋಗೋದ್ ಮಾರ್ಗ ನಮ್ಗ್ ಸ್ವಲ್ಪ ಆಗಿರ್ತದ. ಹಂಗಾಗಿ ನಾವ್ ಏನ್ ಮಾಡ್ತೀವಿ? ಆಟೋ ಅಲ್ಲಿ ಹೋಗ್ತೀವಿ. ಅದಕ್ಕಿಂತಲೂ ನಾವು ವೇಗವಾಗಿ ಹೋಗ್ಬೇಕು, ಆಮೇಲೆ ನಮ್ಮ ಸ್ವಂತ ವೆಹಿಕಲ್ ಅಲ್ಲಿ, ಸ್ವಂತ ವಾಹನದಲ್ಲಿ ಹೋಗ್ಬೇಕಂತಂದ್ರ ನಾವ್ ಇನ್ನೊಂದ್ ಏನ್ ಮಾಡ್ಕೊಂಡ್ ಹೋಗ್ತೀವಿ? ಕಾರ. ಬಸ್ ಏನ್ ಮಾಡ್ತದ? ಊರಿಂದ ಊರಿಗೆ ಸ್ಟಾಪ್ ಗಳನ್ನ ಮಾಡ್ಕೊಂಡ್ ಹೋಗ್ತಿರ್ತದ. ಹಂಗಾಗಿ ನಾವ್ ಬಸ್ಸಿಗೆ ಹೋಗ್ಬೇಕಂದ್ರ ತಡ ಆಗ್ತದ, ದೂರ ಆಗ್ತದ ಅಂತ ಹೇಳಿ ನಾವ್ ಏನ್ ಮಾಡ್ತೀವಿ? ಕಾರಲ್ಲಿ ಹೋಗ್ತೀವಿ. ಕಾರಲ್ಲಿ ಹೋಗ್ತೀವಿ ಇಲ್ಲ? ಹಂಗಾಗಿ ಈಗ ಒಂದ್ ಪುಟ್ಟದಾದ ಒಂದು ಹಾಡದ, ಹಾಡ್ ಹೇಳನು. ಈ ವೆಹಿಕಲ್ಸ್ ಬಗ್ಗೆ, ಕಾರು, ಆಟೋ, ಬಸ್, ಹಡಗು, ಸೈಕಲ್ ಇದೆಲ್ಲದ್ರ ಬಗ್ಗೆ ಒಂದ್ ಪುಟ್ಟದಾದ ಹಾಡದ, ಹಾಡ್ ಹೇಳಣಂತ. ನಾನು ಹೊರಟೆನು ಪ್ರವಾಸ, ನಾನು ಹೊರಟೆನು ಪ್ರವಾಸ, ಬಸ್ಸಲ್ಲಿ ಗೆಳೆಯರ ಸಹವಾಸ, ಬಸ್ಸಲ್ಲಿ ಗೆಳೆಯರ ಸಹವಾಸ, ನಾನು ಹೊರಟೆನು ಪ್ರವಾಸ, ಬಸ್ಸಲ್ಲಿ ಗೆಳೆಯರ ಸಹವಾಸ.
ದಾರಿಲಿ ಕಂಡವು ಬಹುತೇಕ, ದಾರಿಲಿ ಕಂಡವು ಬಹುತೇಕ, ಸಾಗಿವೆ ಸಾರಿಗೆ ಅನೇಕ, ಸಾಗಿವೆ ಸಾರಿಗೆ ಅನೇಕ. ಪುಟಿಯುತ್ತ ಹೊರಟಿದೆ ಕುದುರೆ ಗಾಡಿ, ಪುಟಿಯುತ್ತ ಹೊರಟಿದೆ ಕುದುರೆ ಗಾಡಿ. ಸಾಮಾನು ತುಂಬಿದ ಎತ್ತಿನ ಗಾಡಿ, ಸಾಮಾನು ತುಂಬಿದ ಎತ್ತಿನ ಗಾಡಿ. ನಾನು ಹೊರಟೆನು ಪ್ರವಾಸ, ಬಸ್ಸಲ್ಲಿ ಗೆಳೆಯರ ಸಹವಾಸ, ಬಸ್ಸಲ್ಲಿ ಗೆಳೆಯರ ಸಹವಾಸ. ನಿಧಾನಗತಿಯಲ್ಲಿ ಸೈಕಲ್ಲು, ನಿಧಾನಗತಿಯಲ್ಲಿ ಸೈಕಲ್ಲು. ಹಳಿಯಲ್ಲಿ ಓಡಿದೆ ಆ ರೈಲು, ಹಳಿಯಲ್ಲಿ ಓಡಿದೆ ಆ ರೈಲು. ನಾನು ಹೊರಟೆನು ಪ್ರವಾಸ, ಬಸ್ಸಲ್ಲಿ ಗೆಳೆಯರ ಸಹವಾಸ, ಬಸ್ಸಲ್ಲಿ ಗೆಳೆಯರ ಸಹವಾಸ. ಮೋಟಾರು ಬೈಕದು ಸಾಗುವ ಗತ್ತು, ಮೋಟಾರು ಬೈಕದು ಸಾಗುವ ಗತ್ತು. ನೀರಲ್ಲಿ ತೇಲುವ ದೋಣಿಯ ಸುತ್ತು, ನೀರಲ್ಲಿ ತೇಲುವ ದೋಣಿಯ ಸುತ್ತು. ಆಗಸದಲ್ಲಿಯೂ ಮಾಡುವ ಯಾನ, ಆಗಸದಲ್ಲಿಯೂ ಮಾಡುವ ಯಾನ. ವೇಗದಿ ಚಲಿಸುವ ವಿಮಾನಯಾನ, ವೇಗದಿ ಚಲಿಸುವ ವಿಮಾನಯಾನ. ನಾನು ಹೊರಟೆನು ಪ್ರವಾಸ, ಬಸ್ಸಲ್ಲಿಗೆ. ನಾನು ಹೊರಟೆನು ಪ್ರವಾಸ, ಬಸ್ಸಲ್ಲಿ ಗೆಳೆಯರ ಸಹವಾಸ, ಬಸ್ಸಲ್ಲಿ ಗೆಳೆಯರ ಸಹವಾಸ. ಮೂರು ಚಕ್ರದ ಆಟೋ ರಿಕ್ಷಾ, ಮೂರು ಚಕ್ರದ ಆಟೋ ರಿಕ್ಷಾ. ನಾಲ್ಕು ಚಕ್ರದ ಕಾರಿವೆ ಲಕ್ಷ, ನಾಲ್ಕು ಚಕ್ರದ ಕಾರಿವೆ ಲಕ್ಷ. ವಿಧ ವಿಧ ವೇಗದ ಸಾರಿಗೆ ನೋಡು. ವಿಧ ವಿಧ ವೇಗದ ಸಾರಿಗೆ ನೋಡು. ಪಯಣದ ಗೆಳೆಯರ ಬೀಡಿದು ನಾಡು. ಪಯಣದ ಗೆಳೆಯರ ಬೀಡಿದು ನಾಡು. ಪಯಣದ ಗೆಳೆಯರ ಬೀಡಿದು ನಾಡು. ನೀವು ಊರಿಗೆಲ್ಲ ಹೋಗ್ತಿರ್ತೀರಿ. ಊರಿಗೆ ಹೋಗುವಾಗ ಎಲ್ಲ ವಾಹನ ಅಂದ್ರೆ ಒಂದು ಊರಿಂದ ಒಂದು ಊರಿಗೆ, ಒಂದು ರಾಜ್ಯದಿಂದ ಒಂದು ದೇಶದಿಂದ ಒಂದು ದೇಶಕ್ಕೆ ಹೋಗಬೇಕು, ಒಂದು ರಾಜ್ಯಕ್ಕೆ ಹೋಗ್ಬೇಕಂದ್ರೆ ನಾವು ವೇಗವಾಗಿ ಹೋಗ್ಬೇಕಂದ್ರೆ ಎದರಲ್ಲಿ ಹೋಗ್ತೀವಿ ಅಂದ್ರೆ ವಿಮಾನದಲ್ಲಿ ಹೋಗ್ತೀವಿ. ವಿಮಾನದಲ್ಲಿ ಅಂದ್ರೆ ಆಮೇಲೆ ನಾವು ಮತ್ತೊಂದು ಊರಿಗೆ ಹೋಗ್ಬೇಕಂತಂದ್ರೆ, ಊರಿಂದ ಊರಿಗೆ ಹೋಗ್ಬೇಕಂದ್ರೆ ಬಸ್ಸಲ್ಲಿ ಹೋಗ್ತಿರ್ತೀವಿ. ಆ ಬಸ್ಸನ್ನು ಆದಮೇಲೆ ನಾವು ಒಂದು ದೋಣಿ ಅಥವಾ ಒಂದು ಸಮುದ್ರವನ್ನು ದಾಟಬೇಕಂದ್ರೆ ಹಡಗಲ್ಲಿ ಚಲಿಸ್ತೀವಿ. ಆ ಹಡಗಲ್ಲಿ ಮತ್ತೊಂದು ನಾವು ನಮಗೆ ಟಿಕೆಟ್ ದರ ಕಡಿಮೆ ಆಗಬೇಕು, ನಮಗೆ ಚಾರ್ಜಸ್ ಕಡಿಮೆ ಆಗಬೇಕು ಅಂದ್ರೆ ನಾವು ರೈಲಲ್ಲಿ ಹೋಗ್ತೀವಿ. ಆಮೇಲೆ ನಾವು ಒಂದು ಸಣ್ಣ ಪುಟ್ಟದ ಊರಿಗೆ ಹೋಗಬೇಕು, ನಾವು ನಿಧಾನಗತಿಯಲ್ಲಿ ಹೋಗ್ಬೇಕು, ಒಂದು ದೂರದ ಸಮೀಪ ಮಾರ್ಗದಲ್ಲಿ ಹೋಗಬೇಕು ಅಂದ್ರೆ ನಾವು ಸೈಕಲ್ಲು ಅಥವಾ ಆಟೋ ರಿಕ್ಷಾದಲ್ಲಿ ಹೋಗ್ತೀವಿ. ಆಟೋ ರಿಕ್ಷಾದಲ್ಲಿ ಹೋಗ್ತೀವಿ. ನಂತರ ನಾವು ಏನು ಮಾಡ್ತೀವಿ, ಒಬ್ಬರೇ ಹೋಗಬೇಕು, ಆಮೇಲೆ ವೇಗವಾಗಿ ಹೋಗಬೇಕು, ಜಲ್ದಿ ಹೋಗಿ ಮುಟ್ಟಬೇಕು ಅಂತಂದ್ರೆ ನಾವು ಸ್ವಂತದಲ್ಲಿ ಹೋಗ್ಬೇಕಂತಂದ್ರೆ ನಾವು ಇಬ್ಬರೇ ಹೋಗ್ಬೇಕಂದ್ರೆ ಕಾರಿನಲ್ಲಿ ಹೋಗ್ತಿರ್ತೀವಿ. ಇದೆಲ್ಲ ಮುಗಿಸ್ಕೊಂಡು ನಾವು ಸಾರಿಗೆಯನ್ನು ಮುಗಿಸ್ಕೊಂಡು ನಾವು ಎಲ್ಲಿ ಮಾಡ್ತಿರ್ತೀವಿ, ಮುಗಿಸ್ಕೊಂಡು ನಾವು ಸಾರಿಗೆಯನ್ನು ಹೋಗಬೇಕು, ಊರಿಂದ ಊರಿಗೆ ಹೋಗ್ಬೇಕಂದ್ರೆ ಈ ಥರ ವೆಹಿಕಲ್ಸ್ಗಳಲ್ಲಿ ಹೋಗ್ತಿರ್ತೀವಿ. Thank you. Welcome my dear students.